ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ನಿಜವಾದ ಜ್ಯೋತಿಷಿಗಳು ಯಾರು ಅಂತ ಫಸ್ಟ್ ನಮಗೆ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹೇಗೆ ಅಂತಂದರೆ, ಮೊದಲನೇದಾಗಿ ಜ್ಯೋತಿಷ ಆದವನು ನೀವೊಂದು ಸಮಯ ಕೊಟ್ಟಾಗ ಆ ಬರ್ತ ಸಮಯ ಆ ಲಗ್ನಕ್ಕೆ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕು. ಈಗ ಲಗ್ನಗಳು 12 ಇರುತ್ತೆ. 12 ಲಗ್ನಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ನೋಡಬೇಕು. ಯಾಕೆಂದರೆ ಲಗ್ನವಿಲ್ಲದೆ ಭವಿಷ್ಯವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಡೈವರ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಎಲ್ಲರೂ ಹೇಳ್ತಾರೆ ಡೈವರ್ಸ್ ಇದೆ, ಆ ದೋಷ ಈ ದೋಷ ಅಂತ ಹೇಳ್ತಾರೆ. ಬಟ್ ಯಾವಾಗ ಇದೆ? ಒಂದು ವೇಳೆ ದಶೆಯಲ್ಲಿ ಆ ಸಮಯ ಬಂದಿಲ್ಲ ಅಂದರೆ ಡಿವೋರ್ಸ್ ಆಗಲ್ಲ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ಆತ ಮ್ಯಾಚ್ ಮಾಡಬೇಕು. ಮ್ಯಾಚ್ ಮಾಡಿ ನಿಮ್ಮ ಲಗ್ನವನ್ನು ಕಂಡುಹಿಡಿದು ಅನಂತರದಲ್ಲಿ ಭವಿಷ್ಯವನ್ನು ನಿರೂಪಣೆ ಮಾಡಬೇಕು. ಇದು ಮೊದಲನೇದ ವಿಚಾರ. ಎರಡನೇದಾಗಿ ಬಂದು ಜ್ಯೋತಿಷ್ಯ ಆದವನು ಬಹಳ ಮುಖ್ಯವಾಗಿ ಪ್ರಶ್ನೆಶಾಸ್ತ್ರವನ್ನು ಅವಲಂಬಿಸಬೇಕಾಗತ್ತೆ, ಹಸ್ತ ಸಾಮುದ್ರಿಕ ಅವಲಂಬಿಸಬೇಕಾಗತ್ತೆ. ಇದ್ರ ನಂತರದಲ್ಲಿ ಪರಿಹಾರಗಳನ್ನು ಹೇಳುವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಈಗ ಕ್ರಿಯಾಮಾನ ಕರ್ಮ, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತಿದೆ. ಈ ಕರ್ಮದಲ್ಲಿ ಬದಲಾವಣೆ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಒಂದು ಪರಿಹಾರನೇ. ಎಲ್ಲದಕ್ಕೂ ದೇವಸ್ಥಾನಕ್ಕೆ ಹೋಗುವಂಥ ಪರಿಹಾರ ಅಲ್ಲ. Gem stones, numerology, tarot card, ಆಮೇಲೆ ವಾಸ್ತುವಿನ ಬಾಲಿಶವಾಗಿ ಪರಿಹಾರಗಳನ್ನ ಕೊಟ್ಟು ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ, ನಿಮ್ಮ ಹಣೆ ಬರನೇ ಬದಲಾವಣೆ ಅಂತ ಹೇಳೋದು ಬಹಳ ಸುಳ್ಳು. ಇದು ಜ್ಯೋತಿಷ್ಯಕ್ಕೆ ಮಾಡುವಂಥ ದ್ರೋಹ. ಇಲ್ಲಿ ಪರಾಶರ ಮಹರ್ಷಿ ಬೃಹತ್ ಪರಾಶರ ವರಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಪರಿಹಾರಗಳು ದಾನ ಮತ್ತು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಣೆ ಬರಹ ಬದಲಾವಣೆ ಆಗ್ಬೋದು. ಅಂದರೆ ಆ ಕರ್ಮದಲ್ಲಿ ಬದಲಾವಣೆ, ಆ ಘಟನೆಗಳಲ್ಲೂ ಬದಲಾವಣೆ ಆಗ್ಬೋದು. ಅದಕ್ಕೆ ಒಂದು ನಿಷ್ಠೆ ಇರಬೇಕಾಗತ್ತೆ. ತಾನು ಫಸ್ಟು ಧಾರ್ಮಿಕವಾಗಿ ಪ್ಲಸ್ ನೈತಿಕವಾಗಿ ಸರಿ ಇರಬೇಕಾಗತ್ತೆ. ಸುಮ್ಮನೆ ಯಾವುದೋ ಪೂಜೆ ಪರಿಹಾರ ಮಾಡಿ ಕೆಟ್ಟ ಕೆಲಸಗಳು ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ಥರ ಪರಿಹಾರಗಳನ್ನ ನೋಡಬೇಕು. Gem stones, numerology, tarot card ಥರದ, ವಾಸ್ತು ಥರದ ಬಾಲಿಶ ಪರಿಹಾರಗಳಲ್ಲ. ಇಷ್ಟು ಗಮನದಲ್ಲಿಟ್ಕೊಂಡು ಜ್ಯೋತಿಷ್ಯ ಹತ್ರ ನೀವು ಹೋಗ್ಬೇಕಾಗತ್ತೆ. ಸಿಂಹರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಾರ ಫಲವನ್ನು ನೋಡೋದಾದ್ರೆ, ಸಿಂಹರಾಶಿಯಲ್ಲಿರುವಂತಹ ಕೇತು ಗ್ರಹ ಸಪ್ತಮದಲ್ಲಿ ರಾಹು ಇರುವಂಥದ್ದು ಬಹಳ ಒಂದು ನೆಗೆಟಿವ್ ಒಂದು ಕಾಂಬಿನೇಷನ್. ಬಟ್ ರಾಹು ಒಂದು ಡಿಸ್ಪಾಸಿಟರ್ ಥಿಯರಿ ಅಂತ ಹೇಳ್ತಾರೆ. ಇದು ಬಂದ್ಬಿಟ್ಟು ರಾಹುಗ್ರಹ ತನಗೊಂದು ಸ್ವಂತ ಶಕ್ತಿ ಇಲ್ಲ, ಅದು ಬಂದು ಯಾವ ಮನೆಯಲ್ಲಿರುತ್ತೋ ಆ ರಾಶಿಯ ಅಧಿಪತಿಯ ಒಂದು ಆ ಫಲವನ್ನು ನೀಡುತ್ತೆ. ಇದು ಶನಿ ಗ್ರಹದ ಒಂದು ಫಲವನ್ನು ನೀಡೋ ಸಾಧ್ಯತೆ ಶನಿ ಒಂದು ಅಷ್ಟಮದಲ್ಲಿ. ಈ ರೀತಿ ಫಲ ನಿರೂಪಣೆ ಮಾಡಿದಾಗ ಕುಟುಂಬದಲ್ಲಿ, ವೈವಾಹಿಕ ಜೀವನದಲ್ಲಿ, ಸಂಬಂಧಗಳಲ್ಲಿ ನೋವು ಉಂಟಾಗುತ್ತೆ, ಕಿರಿಕಿರಿ ಕ್ರಿಯೇಟ್ ಆಗುತ್ತೆ. ಅಂದರೆ ಈಗ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಸೊ ಅನಾವಶ್ಯಕವಾಗಿ ಮನೇಲಿ ಕಿರಿಕಿರಿ ಆಗ್ತಿದೆ ಸರ್, ಮುಂಚೆಲ್ಲ ಬಹಳ ಚೆನ್ನಾಗಿದ್ವಿ, ನಮ್ಮ ಮನೆಯವರು ಸಣ್ಣ ಸಣ್ಣ ವಿಷಯಗಳಿಗೆ ಇದು ಮಾಡ್ಕೊತಾ ಇದ್ದಾರೆ, ಫ್ರಸ್ಟ್ರೇಟ್ ಆಗ್ತಾರೆ, ಕೋಪ ಮಾಡ್ಕೊಳ್ಳೋದು, ಇವೆಲ್ಲ ಕೂಡ ತಪ್ಪು ನಮ್ಮದು ಇರುತ್ತೆ. ನಾವು ವೈಯಕ್ತಿಕವಾಗಿ ನಮ್ಮ ವ್ಯಕ್ತಿತ್ವನ ಚೇಂಜ್ ಮಾಡ್ಕೋಬೇಕು, ನಮ್ಮ ಕಮ್ಯುನಿಕೇಷನ್ನ ಚೇಂಜ್ ಮಾಡ್ಕೋಬೇಕು. ಬಟ್ ಒಂದೊಂದು ಸಲ ನಮ್ಮ ಮೂಡ್ಗಳು ಪ್ಲಾನೆಟರಿ ಕಾಂಬಿನೇಷನ್ ಡಿಸೈಡ್ ಆಗುವಾಗ ಒಂದೊಂದ್ಸಲ ನಾವು ಕಂಟ್ರೋಲ್ ತಪ್ತೀವಿ. ಹಾಗಾಗಿ ನಮ್ಮಲ್ಲಿ ಹಿರಿಯರು ಹೇಳಿದ್ದಾರೆ, ಪೂಜೆಗಳಲ್ಲಿ ಇದರಲ್ಲಿ ನಾವು ಇನ್ವಾಲ್ವ್ ಆಗಬೇಕು ಅಂತೇಳಿ. ನಾವು ಜಾಸ್ತಿ ಸ್ಪಿರಿಚುವಲ್ ಆದಷ್ಟು ಗ್ರಹಗಳು ನಮ್ಮ ಮೇಲೆ ಪರಿಣಾಮ ಮಾಡೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ವೈವಾಹಿಕ ಜೀವನದಲ್ಲಿ ಕೇರ್ಫುಲ್ ಆಗಿ. ಚತುರ್ಥ ಭಾವದಲ್ಲಿರುವಂತಹ ಗ್ರಹಗಳನ್ನ ನೋಡ್ತಾ ಇದ್ರೆ ಮಿಕ್ಸ್ಡ್ ರಿಸಲ್ಟ್ ಇದೆ. ಕುಟುಂಬದಲ್ಲಿ ನೆಮ್ಮದಿ, ಸಂತೋಷ ಖಂಡಿತವಾಗಲೂ ಇದೆ. ಮಕ್ಕಳು ಆರೋಗ್ಯ ತಪ್ಪುವಂತಹ ಸಾಧ್ಯತೆ ಇರುತ್ತೆ ನಿಮ್ಮ ಕುಟುಂಬದಲ್ಲಿ. ಇದರ ನಂತರದಲ್ಲಿ ಸಿಂಹರಾಶಿಲಿ ಇರ್ತಂದ್ರೆ ಅಷ್ಟಮದಲ್ಲಿರುವಂತಹ ಶನಿ ನೋಡ್ತಾ ಇದ್ರೆ ಸಾಲದ ಬಾಧೆ ಜಾಸ್ತಿ ಆಗೋ ಸಾಧ್ಯತೆ, ಸಾಲವನ್ನ ಹೆಚ್ಚು ಮಾಡ್ಕೊಳ್ಳೋ ಸಾಧ್ಯತೆ, ಇವೆಲ್ಲ ಪ್ರಾಬ್ಲಮ್ಗಳನ್ನ ನೀವು ಫೇಸ್ ಮಾಡಬೇಕು. ಕೆಲವರಿಗೆ ವಿಪರೀತವಾಗಿರುವಂಥ ಸಾಲ ಇರುತ್ತೆ, ಅದನ್ನು ಹೊರಗಡೆ ಬರೋ ಯೋಚನೆ ಮಾಡ್ತಿರ್ತಾರೆ, ಅದು ಇನ್ನೂ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಯಾರಾದರೂ ಸಹ ಗ್ಯಾಂಬ್ಲಿಂಗ್ ನೇಚರ್ ಇರುವಂತಹ, ಫಾರ್ ಎಕ್ಸಾಂಪಲ್ ಈಗ ಕೆಲವು ಟ್ರೇಡಿಂಗ್ ಅಂತ ಮಾಡ್ತಾರೆ, ಸರ್ ಎಲ್ಲ ಕಳ್ಕೊಂಡೆ ಅಂತ ಹೇಳ್ತಿರ್ತಾರೆ, ಅದನ್ನು ಯಾವ ಕಾರಣಕ್ಕೂ ಮಾಡಬೇಡಿ. ನಿಮ್ಮ ಹಾರೋಸ್ಕೋಪಲ್ಲಿ ಆ ಥರ ಕಾಂಬಿನೇಷನ್ಸ್ ಇರಬೇಕು, ನಿಮ್ಗೆ ಇಂಟೆಲಿಜೆನ್ಸ್ ಇರಬೇಕು, ನಿಮ್ಮ ಟೈಮ್ ಚೆನ್ನಾಗಿರಬೇಕು, ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ. ಇಲ್ಲ ಅಂತಂದ್ರೆ ನೀವು ಮತ್ತೆ ಫೇಲ್ಯೂರ್ ಆಗಿ ಸಾಲದ ಸುಳಿಲಿ ಬೀಳೋ ಸಾಧ್ಯತೆ ಇರುತ್ತೆ. ಅದ್ರ ಬದಲು ಸಿಸ್ಟಮ್ಯಾಟಿಕ್ ಆಗಿ ಆಗಿರುವಂತಹ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿ. ಸೊ ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಕೊಡ್ತಿರುವಂಥ ಈ ಮಕ್ಕಳಲ್ಲಿ ಬಹಳ ಉತ್ತಮವಾಗಿರುವಂಥ ಪ್ರೋಗ್ರೆಸ್ ಕಾಣುತ್ತೆ. ವಿದೇಶದಲ್ಲಿ ಉದ್ಯೋಗವನ್ನು ಹುಡುಕ್ತಾ ಇರುವಂಥವ್ರಿಗೆ ಬಹಳ ಉತ್ತಮ ಸನ್ನಿವೇಶ ಕ್ರಿಯೇಟ್ ಆಗುತ್ತೆ, ಸಕ್ಸಸ್ ಸಿಗುತ್ತೆ. ಪ್ರೇಮಿಗಳಿಗೆ ಮಾತ್ರ ನೋವಾಗುವ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಸಣ್ಣ ಸಣ್ಣ ಬಿಸ್ನೆಸ್ಗಳು ಮಾಡ್ತಾ ಇರುವಂಥವ್ರಿಗೆ, ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಂತಿರುವವ್ರಿಗೆ ಇದು ಬಹಳ ಸ್ವಲ್ಪ ಟೆನ್ಷನ್ನ ಕೊಡುತ್ತೆ. ಅಂದರೆ ಕೆಲಸ ಬೇಗ ಆಗಲ್ಲ, ಸ್ಟ್ರಕ್ ಆಗಿಬಿಡುತ್ತೆ. ಅಂದರೆ ನೀವೆಲ್ಲ ಥರದ ಪ್ರೋಗ್ರೆಸ್ಸು ಇರುತ್ತೆ, ಒಂದು ರೀತಿ ನೀವು ಅರೇಂಜ್ಮೆಂಟ್ಸ್ಗಳನ್ನ ಮಾಡ್ಕೊಂಡಿರ್ತೀರ, ಅದು ಅಂದ್ಕೊಂಡು ಕೆಲಸಗಳು ಸರಿಯಾಗಿ ಸಮಯಕ್ಕೆ ಆಗದೆ ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ. ಈ ಸಾಧ್ಯತೆಗಳು ಆಗ್ತಾ ಇರುತ್ತೆ. ಇದಕ್ಕೆ ಭಾಳ ಸಿಂಪಲ್ ಪರಿಹಾರಗಳಿದೆ. ಪರಾಶರ ಮಹರ್ಷಿ ಅವರ ಆಗಿರ್ಬೋದು, ಮತ್ತು ಅದರ ನಂತರ ಬೇರೆ ಬೇರೆ ಗ್ರಂಥಗಳಲ್ಲಿ ಸಿಂಪಲ್ ಪರಿಹಾರಗಳನ್ನು ಕೊಟ್ಟಿದ್ದಾರೆ, ಅದನ್ನ ಮಾಡ್ಬೋದು. ಇದರಿಂದ ಎಷ್ಟು ನಿಮಗೆ ಟೆನ್ಷನ್ ಕಡಿಮೆ ಆಗುತ್ತೆ. ಸೊ ಇದು ರಾಶಿ ಫಲಕ್ಕೆ ಸಂಬಂಧಪಟ್ಟಂತೆ ಸಿಂಹ ರಾಶಿಯವರಿಗೆ ನಾನು ಹೇಳ್ತಾ ಇರುವಂಥದ್ದು. ಇನ್ನು ಗೇನ್ಸು ಖಂಡಿತ ಆಗುತ್ತೆ. ಆ ಲಾಭ ಸ್ಥಾನದಲ್ಲಿ ಗುರು ಇರುವಂಥದ್ದು ನಿಮಗೆ ಖಂಡಿತವಾಗಲೂ ಬಿಸ್ನೆಸ್ ಲಾಭ ಆಗತ್ತೆ.